ನಮಸ್ಕಾರ, ನಿಮಗೆ Kannada Defence News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಭಾರತೀಯ ನೌಕಾಪಡೆಯು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಚೀನಾದ ಪ್ರಭಾವವನ್ನು ತಡೆಹಿಡಿಯಲು ಇಪ್ಪತ್ತರಿಂದ ನೂರು ಟನ್ ತೂಕದ XLUUV ಅನ್‌ಮ್ಯಾನ್ಡ್ ಸಬ್‌ಮೆರಿನ್‌ಗಳ ಭಾರೀ ಫ್ಲೀಟ್‌ಗೆ ಯೋಜನೆ ರೂಪಿಸುತ್ತಿದೆ. ಭಾರತ ತನ್ನ ಜಲಾಂತರ್ಗಾಮಿ ಸಮರ ಸಾಮರ್ಥ್ಯವನ್ನು ಹೆಚ್ಚಿಸುವ ಉದ್ದೇಶದಿಂದ ತನ್ನ ಇತಿಹಾಸದ ಅತಿದೊಡ್ಡ ಹಾಗೂ ಅತ್ಯಾಧುನಿಕ ಸ್ವಯಂಚಾಲಿತ ಸಬ್‌ಮೆರಿನ್ ನಿರ್ಮಾಣ ಕಾರ್ಯವನ್ನು ಅಧಿಕೃತವಾಗಿ ಪ್ರಾರಂಭಿಸಿದೆ. ಈ ಯೋಜನೆಯು ದೊಡ್ಡ ಅನ್‌ಮ್ಯಾನ್ಡ್ ಅಂಡರ್‌ವಾಟರ್ ವೆಹಿಕಲ್ (UUVs) ಫ್ಲೀಟ್‌ಗಳನ್ನು ಅಭಿವೃದ್ಧಿಪಡಿಸುವ ವ್ಯಾಪಕ ಯೋಜನೆಯ ಭಾಗವಾಗಿದೆ. ವಿಶೇಷವಾಗಿ ಹಿಂದೂ ಮಹಾಸಾಗರ ಚೀನಾದ ಚಟುವಟಿಕೆಗಳಿಗೆ ಪ್ರತಿಕ್ರಿಯೆ ನೀಡುವ ಉದ್ದೇಶವನ್ನು ಹೊಂದಿದೆ. Krishna Defence and Allied Industries Limited K D A I L June ಹತ್ತು, ಎರಡ್ ಸಾವಿರದ ಇಪ್ಪತ್ತೈದರಂದು ತನ್ನ ಗುಜರಾತ್ ಘಟಕದಲ್ಲಿ ಜಲಕಪಿ Extra Large Unmanned Under Water Vehicle X L W V ನಿರ್ಮಾಣದ ಪ್ರಾರಂಭವನ್ನು ಪ್ಲೇಟ್ ಕಟಿಂಗ್ ಕಾರ್ಯಕ್ರಮದ ಮೂಲಕ ಘೋಷಿಸಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ಭಾರತೀಯ ನೌಕಾಪಡೆ ಅಧಿಕಾರಿಗಳು ಭಾಗವಹಿಸಿದ್ದರು. ಇದು ಆತ್ಮನಿರ್ಭರ ಭಾರತ ಸೆಲ್ಫ್ ರಿಲಯಂಟ್ ಇಂಡಿಯಾ ನೀತಿಯ ಪ್ರಮುಖ ಹೆಜ್ಜೆಯಾಗಿದ್ದು, ದೇಶೀಯ ರಕ್ಷಣಾ ಉತ್ಪಾದನೆಯನ್ನು ಉತ್ತೇಜಿಸಲು ಹೆಜ್ಜೆ ಹಾಕಲಾಗಿದೆ. ಈ ಮೊದಲಿನ ಇಪ್ಪತ್ತು ಟನ್ ತೂಕದ ಸಬ್ಮೆರಿನ್ ಅನ್ನು ಭವಿಷ್ಯದಲ್ಲಿ ಡಿಆರ್ಡಿಒ ಅಭಿವೃದ್ಧಿಪಡಿಸಲಿದೆ ಎನ್ನಲಾದ ನೂರು ಟನ್ ಅನ್ಮ್ಯಾನ್ಡ್ ಸಬ್ಮೆರಿನ್ ನಿರ್ಮಾಣದ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಈ ಜಲಕಪಿ ಎಂದರೆ ಮೀನಸಳೆ ಅಥವಾ ಈ ಭಾರತೀಯ ನೌಕಾಪಡೆಯ ಸ್ವಂತ ವಿನ್ಯಾಸ ಬ್ಯೂರೋ ವಿನ್ಯಾಸಗೊಳಿಸಿದ ಇಪ್ಪತ್ತು ಟನ್ ತೂಕದ ಸ್ವಯಂಚಾಲಿತ ಪ್ಲಾಟ್ಫಾರ್ಮ್ ಆಗಿದೆ. ಸುಮಾರು ಹನ್ನೊಂದು ಮೀಟರ್ ಉದ್ದವಿದ್ದು, ಮುನ್ನೂರು ಮೀಟರ್ ಆಳದಲ್ಲಿ ಮೂವತ್ತರಿಂದ ನಲವತ್ತೈದು ದಿನಗಳವರೆಗೆ ಮೇಲಕ್ಕೆ ಬಾರದೆಯೇ ಕಾರ್ಯನಿರ್ವಹಿಸಲು ಸಾಮರ್ಥ್ಯ ಹೊಂದಿದೆ. ಈ ಯಾನದಲ್ಲಿ ಅತಿಯಾದ ನಿಖರತೆ, sensor package, sonar array, high definition ಕ್ಯಾಮೆರಾಗಳು ಮತ್ತು ಎನ್ವೈರನ್ಮೆಂಟಲ್ ಸೆನ್ಸಾರ್ಗಳು ಇರುತ್ತವೆ. ಇದರಿಂದ ಇದು ಗೌಪ್ಯ ಮಾಹಿತಿ ಸಂಗ್ರಹ, ನಿಗಾವಣೆ, ಆಂಟಿ ಸಬ್ಮೆರಿನ್ ವಾರ್ಫೇರ್ ಹಾಗೂ ಕಡಲ ಸಮುದ್ರ ತಳದ ನಕ್ಷೆಯ ಕಾರ್ಯಗಳನ್ನು ನಿರ್ವಹಿಸಬಹುದು. ಇದನ್ನು ಬೋಯಿಂಗ್ ಓರ್ಕಾ XLUUV ವ್ಯವಸ್ಥೆಗೂ ಹೋಲಿಸಬಹುದು. ಭವಿಷ್ಯದ ನೂರು ಟನ್ XLUUV ಯೋಜನೆ. ಡಿಆರ್ಡಿಒ ಈಗಾಗಲೇ ಒಂದು ದೊಡ್ಡ ಪ್ರಮಾಣದ ನೂರು ಟನ್ XLUUV ಅನ್ನು ಯೋಜನೆ ರೂಪಿಸಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡೂವರೆ ಸಾವಿರ ಕೋಟಿ ಅಂದಾಜು ಇನ್ನೂರ ತೊಂಬತ್ತು ಮಿಲಿಯನ್ ಡಾಲರ್ ಬಜೆಟ್ನೊಂದಿಗೆ ಅನುಮೋದನೆಯಾಗಿದೆ. ಇದು ಸುಮಾರು ಹದಿನಾರು ಮೀಟರ್ ಉದ್ದವಿದ್ದು, ಹತ್ತು ಟನ್ ಹೊರೆಗಿನ ಪೇಲೋಡ್ ಅನ್ನು ಸಾಗಿಸಲು ಸಾಮರ್ಥ್ಯ ಹೊಂದಿರಲಿದೆ. ಇದರಲ್ಲಿ ಟಾರ್ಪಿಡೋಗಳು ಮತ್ತು ಮೈನ್ ಲೈಯಿಂಗ್ ವ್ಯವಸ್ಥೆಗಳು ಸೇರಿರಬಹುದು. ಈ ಸಬ್ಮೆರಿನ್ ನಿರ್ಮಾಣವಾದ ಮೇಲೆ ಅಮೆರಿಕ, ಜರ್ಮನಿ ಮತ್ತು ರಷ್ಯಾದಲ್ಲಿರುವಂತೆ ಅಭಿವೃದ್ಧಿಪಡಿಸಿದ ಮುಂದುವರಿದ ಅಂತಾರಾಷ್ಟ್ರೀಯ ದರ್ಜೆಯ ಅತಿ ಪ್ರಬಲ ಅನ್ಮ್ಯಾನ್ಡ್ ಪ್ಲಾಟ್ಫಾರ್ಮ್ ಇದಾಗಲಿದೆ.
ಟೆಕ್ನಿಕಲ್ ನಲವತ್ತೈದು ದಿನಗಳು ನೀರಿನಾಳದಲ್ಲೇ ಇರುವ ಸಾಮರ್ಥ್ಯ. Advanced Air Independent Propulsion System A I P system. ಇದರ ಮಿನಿಮಮ್ ಸ್ಪೀಡ್ ನಾಲ್ಕು ನಾಟ್ ಆಗಿದೆ. ಟಾಪ್ ಸ್ಪೀಡ್ ಎಂಟು ನಾಟ್ ಆಗಿದೆ. Comprehensive sensor suite, towed and flank array sonars, deep sea ಮತ್ತು ಕೋಸ್ಟಲ್ ವಾಟರ್ ಎರಡರಲ್ಲಿಯೂ ಕಾರ್ಯನಿರ್ವಹಿಸುವ ಸಾಮರ್ಥ್ಯ ಹೊಂದಿದೆ. ಇದನ್ನು ಪೋರ್ಟ್ಗಳಿಂದ, ದೊಡ್ಡ ಮದರ್ಶಿಪ್ಗಳಿಂದ ಅಥವಾ ಲ್ಯಾಂಡ್ ಬೇಸ್ಡ್ ಲಾಂಚರ್ಗಳಿಂದ ಲಾಂಚ್ ಮಾಡಬಹುದಾಗಿದೆ. ಭಾರತೀಯ ನೌಕಾಪಡೆಯು ಈಗಿನ ಸ್ಥಿತಿಯಲ್ಲಿ ಸುಮಾರು ಹದಿಮೂರು ಸಾಂಪ್ರದಾಯಿಕ ಸಬ್ಮೆರಿನ್ಗಳನ್ನು ಹೊಂದಿದ್ದು, ಎರಡ್ ಸಾವಿರದ ಮೂವತ್ತರೊಳಗೆ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ಸಬ್ಮೆರಿನ್ಗಳನ್ನು ಹೊಂದುವ ಗುರಿ ಇಟ್ಟುಕೊಂಡಿದೆ. ಆದರೆ ಪ್ರಾಜೆಕ್ಟ್ ಸೆವೆಂಟಿ ಫೈವ್ I ಮಾದರಿಯಂತಹ ಯೋಜನೆಗಳಲ್ಲಿ ವಿಳಂಬವಾಗಿರುವುದರಿಂದ ಆ ಗುರಿ ಸಾಧಿಸಲು ಈ ಯುಯುವಿಗಳನ್ನು ಬಳಸಿಕೊಳ್ಳುವ ನಿಟ್ಟಿನಲ್ಲಿ ತೀರ್ಮಾನಿಸಲಾಗಿದೆ. ಈ ಡಬ್ಲ್ಯೂವಿಗಳು ಅಪಾಯಕಾರಿ, ದೂರದ ನಿಗಾವಣೆ ಮತ್ತು ಗೌಪ್ಯ ಮಿಷನ್ಗಳಲ್ಲಿ ಸಹಾಯ ಮಾಡುತ್ತವೆ. ಚೀನಾದ ನೌಕಾಪಡೆ ಈ ಹಿಂದೆ ಹಿಂದೂ ಮಹಾಸಾಗರದಲ್ಲಿ ಡಬ್ಲ್ಯೂವಿಗಳನ್ನು ನಿಯೋಜಿಸಿದ್ದನ್ನು ಗಮನದಲ್ಲಿಟ್ಟುಕೊಂಡು ಈ ತಂತ್ರಜ್ಞಾನ ಅಭಿವೃದ್ಧಿ ಬಹಳ ಅಗತ್ಯವಾಗಿದೆ. ಇದು ನೌಕಾಪಡೆಯ ಇಂಟಿಗ್ರೇಟೆಡ್ ಅನ್ಮ್ಯಾನ್ ಎರಡ್ ಸಾವಿರದ ಇಪ್ಪತ್ತೊಂದು ಎರಡ್ ಸಾವಿರದ ಮೂವತ್ತರ ಭಾಗವಾಗಿದ್ದು, ಸ್ವಯಂಚಾಲಿತ ವ್ಯವಸ್ಥೆಗಳನ್ನು ಸೇವೆಗೆ ಸೇರಿಸಲು ಆದ್ಯತೆ ನೀಡಲಾಗಿದೆ. ನೂರು ಟನ್ ಎಕ್ಸ್ಎಲ್ ಡಬ್ಲ್ಯೂವಿಗಾಗಿ ಪ್ರೋಟೋಟೈಪ್ ಅನ್ನು ಎರಡ್ ಸಾವಿರದ ಇಪ್ಪತ್ತೇಳರ ಒಳಗೆ ತರಲು ಡಿಆರ್ಡಿಒ ಯೋಜಿಸಿದೆ. ಈ ಅಭಿವೃದ್ಧಿಯಲ್ಲಿ Mazagon Dock Ship Builders Limited M D L ಮತ್ತು Larsen and Toubro L and T ಮುಂತಾದ ದೇಶೀಯ ಕಂಪನಿಗಳು ಪಾತ್ರ ವಹಿಸಲಿವೆ. ಭದ್ರತೆಯ ಜೊತೆಗೆ ಎಕ್ಸ್ಪೋರ್ಟ್ ಗುರಿ ಕೂಡ ಹೊಂದಿದೆ. ಈ ತಂತ್ರಜ್ಞಾನದಲ್ಲಿ ಯಶಸ್ಸು ಸಾಧಿಸಿದರೆ ಭಾರತ ಯಶಸ್ಸು ಸಾಧಿಸಿದರೆ ಸುಮಾರು ಆರು ಬಿಲಿಯನ್ ಡಾಲರ್ಗಳಷ್ಟು ರಕ್ಷಣಾ ತಂತ್ರಜ್ಞಾನ ಎಕ್ಸ್ಪೋರ್ಟ್ ಗುರಿಯನ್ನು ಎರಡ್ ಸಾವಿರದ ಇಪ್ಪತ್ತೊಂಬತ್ತರೊಳಗೆ ಸಾಧಿಸಬಹುದು. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.